ಪಾಕಿಸ್ತಾನದ ಬಗ್ಗೆ ಸ್ಫೋಟಕ ಭವಿಷ್ಯ ನುಡಿದ ರಾಜತಾಂತ್ರಿಕ Deepak Vohra.
Across the world, Pakistan stands isolated.
ಬಾಯಿ ತೆಗೆದ್ರೆ ನಮ್ಮ ಹತ್ರ ನ್ಯೂಕ್ಲಿಯರ್ ವೆಪನ್ ಇದೆ ಅನ್ನೋದು ಶತ್ರು ದೇಶದ ಖಯಾಲಿ.
Pakistani ministers keep threatening to use nuclear weapons in case of a war with India.
ತನ್ನ ಅತ್ಯಾಪ್ತ ರಾಷ್ಟ್ರ ಚೀನಾದಿಂದಲೂ ಸೈಡ್ ಲೈನ್ ಆದ ಪಾಕಿಸ್ತಾನ. ಉಗ್ರರ ಸ್ವರ್ಗವನ್ನ ಕ್ಯಾರೆ ಅಂತಿಲ್ಲ ಏ ಮುಸ್ಲಿಂ ರಾಷ್ಟ್ರಗಳು. ಎಷ್ಟು ಸುಲಭವಾಗಿ ಸಿಂಧು ನದಿನ ಪಾಕಿಸ್ತಾನಕ್ಕೆ ಹೋಗದಂತೆ ಸ್ಟಾಪ್ ಮಾಡಬಹುದು ಗೊತ್ತಾ?
How we will stop the flow of the waters there, it won't take very long.
ವಿಷಕಕ್ಕೋ ರಾಷ್ಟ್ರ ಮುಟ್ಟಿ ನೋಡಿಕೊಳ್ಳಬೇಕು, ಹಾಗಿದೆ ವೋಹ್ರಾ ಮಾತು.
Do I see any change? Not a chance in hell, ma'am.
ನಮಸ್ಕಾರ ವೀಕ್ಷಕರೇ, Deepak Vohra ಭಾರತದ ಪ್ರಮುಖ ರಾಜತಾಂತ್ರಿಕರಲ್ಲಿ ಒಬ್ಬರು. ಇವರಿಗೆ ಇಂಗ್ಲಿಷ್, ಫ್ರೆಂಚ್, ಸ್ಪ್ಯಾನಿಷ್, ಅರೇಬಿಕ್ ಭಾಷೆ ಸೇರಿದಂತೆ ಹಲವು ಭಾಷೆಗಳನ್ನು ಇವರು ನಿರರ್ಗಳವಾಗಿ ಮಾತನಾಡಬಲ್ಲರು. ವಿದೇಶಾಂಗ ಇಲಾಖೆಯಲ್ಲೂ ಕೂಡ ಸೇವೆ ಸಲ್ಲಿಸಿದ ಅನುಭವ ಇವರಿಗಿದೆ. ಅವರು ಗುಳ್ಳೆ ನರಿ ದೇಶ, ನಮ್ಮ ಶತ್ರು ದೇಶ ಪಾಕಿಸ್ತಾನ ಹೇಗೆ ಒಬ್ಬಂಟಿಯಾಗಿದೆ, ಹೇಗೆ ಐಸೋಲೇಟ್ ಆಗಿದೆ, ಹಾಗೇನೆ ಇದರ ಅತ್ಯಾಪ್ತ ರಾಷ್ಟ್ರ ಚೀನಾ ಕೂಡ ಇದಕ್ಕೆ ಹೇಗೆ ಕೈ ಕೊಟ್ಟಿದೆ ಅನ್ನೋ ವಿಚಾರದ ಬಗ್ಗೆ ಸೇರಿದಂತೆ ಸಿಂಧೂ ನದಿನ ನಾವು ಪಾಕಿಸ್ತಾನಕ್ಕೆ ಎಷ್ಟು ಸುಲಭವಾಗಿ ಅದನ್ನು ಬಿಡದೇ ಇರಬಹುದು ಅನ್ನೋದ್ರ ಬಗ್ಗೆನೂ ಕೂಡ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಪಾಕಿಸ್ತಾನ ಯಾವ ರೀತಿ ಇವಾಗ ನಾನು ಯುದ್ಧ ಮಾಡ್ತೀನಿ ಯುದ್ಧ ಮಾಡ್ತೀನಿ ಅಂತ ಬಾಯ್ ಬಾಯ್ ಬಡ್ಕೊಳ್ತಿದ್ಯಲ್ಲ, ಆದ್ರೆ ಈ ಪಾಕಿಸ್ತಾನ ಹೇಗೆ ಬೇರೆಲ್ಲಾ ದೇಶಗಳು ಇದಕ್ಕೆ ಕೈ ಕೊಟ್ಟಿವೆ ಅನ್ನೋದ್ರ ಬಗ್ಗೆ ತುಂಬಾ ಸವಿವರವಾಗಿ ಎಳೆ ಎಳೆಯಾಗಿ ಪವರ್ಫುಲ್ ಆಗಿ ಪ್ರೆಸೆಂಟ್ ಮಾಡಿದ್ದಾರೆ. ಅವರು ರಿಪಬ್ಲಿಕ್ ಡಿಜಿಟಲ್ಗೆ ಸಂದರ್ಶನವನ್ನ ನೀಡಿದ್ದಾರೆ. ಅವರು ಇಂಗ್ಲಿಷ್ನಲ್ಲಿ ಮಾತನಾಡಿದ್ದಾರೆ. ಅವ್ರು ಏನ್ ಹೇಳಿದ್ದಾರೆ ಅನ್ನೋದನ್ನ ನಾನು ಕನ್ನಡದಲ್ಲಿ ವಿವರಿಸ್ತಾ ಹೋಗ್ತೀನಿ. ಮುಂದೆ ಇವಾಗ ನಾನೇನ್ ಹೇಳ್ತೀನಲ್ಲ, ಮಾತು ಅವರದ್ದು, ಧ್ವನಿ ನಂದು. Deepak Vohra ಅವರು ತಮ್ಮ ಮಾತನ್ನ ಪ್ರಾರಂಭ ಮಾಡ್ತಾ ಒಂದು ಕೋಟನ್ನ ಹೇಳ್ತಾರೆ. ಏನಪ್ಪಾ ಅಂತ ಹೇಳಿದ್ರೆ, ಕತ್ತೆ ಮಾರೋರ್ಗೆ ಬ್ರೇನ್ ಇರಲ್ಲ. ಇಲ್ಲಿ ಕತ್ತೆಗಾಗ್ಲಿ ಅಥವಾ ಕತ್ತೆ ಮಾರೋರ್ಗಾಗ್ಲಿ ಅವಮಾನವನ್ನ ಮಾಡ್ತಾ ಇಲ್ಲ. ಈಗ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಸಿಚುವೇಶನ್ ಇದೆ, ತುಂಬಾ ಕ್ರಿಟಿಕಲ್ ಹಾಗೂ ತುಂಬಾ ಸೆನ್ಸಿಟಿವ್ ಆಗಿದೆ. ಇಲ್ಲಿ ಪಾಕಿಸ್ತಾನಕ್ಕೆ ಕಾಡ್ತಾ ಇರೋದು ಅಭದ್ರತೆಯ ಹುಚ್ಚುತನ.
When a nation or a people are insecure, when they're afraid of the future, their behavior becomes irrational, insane. Pakistani ministers keep threatening to use nuclear weapons in case of a war with India.
ಪಾಕಿಸ್ತಾನದಲ್ಲಿರೋ ಪ್ರತಿಯೊಬ್ಬರೂ ಕೂಡ ಅಲ್ಲಿನ ministers, minister neighbour, minister driver, driver ಅಜ್ಜಿ ಎಲ್ಲರೂ ಕೂಡ ಬಾಯ್ ತೆಗೆದ್ರೆ ನಮ್ಮ ಹತ್ರ ನ್ಯೂಕ್ಲಿಯರ್ ವೆಪನ್ ಇದೆ, ಭಾರತ ಯುದ್ಧ ಮಾಡೋ ತಯಾರಾದ್ರೆ ನಾವಿನ್ನೇ ನ್ಯೂಕ್ಲಿಯರ್ ವೆಪನ್ನ ಬಿಟ್ಟೇ ಬಿಡ್ತೀವಿ ಅಂತ ಹೇಳಿ ಬಾಯಿಗೆ ಬಂದ ಹಾಗೆ ಮಾತನಾಡ್ತಿದ್ದಾರೆ. But ours is a responsible country, we don't talk like these fellows. Islamabad ಸಂಪೂರ್ಣ ನೆಗ್ಲೆಕ್ಟ್ ಆಗ್ಬಿಟ್ಟಿದೆ, ಕಂಪ್ಲೀಟ್ಲಿ ಸೈಡ್ ಲೈನ್ ಆಗ್ಬಿಟ್ಟಿದೆ. ಅದರ ನೇಬರ್ ಕಂಟ್ರಿನ ನೋಡಿ, Afghanistan, Iran ಮತ್ತು ಭಾರತ ಈ ಮೂರೂ ದೇಶಗಳ ಜೊತೆಗೆ ಇದರ ಸಂಬಂಧ completely rubbish.
I'd like to tell the Pakistanis, may God protect you from the venom of the cobra, the teeth of the tiger, and the revenge of the Pathan.
ಇವೆಲ್ಲ ನಾನ್ಸೆನ್ಸ್. ತಾಲಿಬಾನ್ ನಮ್ಮ ಬ್ರದರ್ ಅನ್ನೋದು, ಸಿಸ್ಟರ್ ಅಂತ ಅನ್ನೋದು ಕಂಪ್ಲೀಟ್ಲಿ ನಾನ್ಸೆನ್ಸ್. ಇನ್ನು ಇರಾನ್ ಬಗ್ಗೆ ಹೇಳೋದಿದ್ರೆ, ಇರಾನ್ ಮೀಡಿಯೇಟ್ ಮಾಡೋದಕ್ಕೆ ತಾನು ರೆಡಿ ಇದ್ದೀನಿ ಅಂತ ಹೇಳ್ತು. ಮೀಡಿಯೇಟ್ ಯಾವಾಗಾಗುತ್ತೆ ಹೇಳಿ? ಎರಡೂ ಕಡೆ ಕೂಡ ಮೀಡಿಯೇಟ್ ಮಾಡೋದಕ್ಕೆ ರೆಡಿ ಆಗಿರ್ಬೇಕು. We don't want you to mediate. ಕೆಲ ವರ್ಷಗಳ ಹಿಂದೆ ಡೊನಾಲ್ಡ್ ಟ್ರಂಪ್ ಕೂಡ ಮೀಡಿಯೇಟ್ ಮಾಡೋದಕ್ಕೆ ಟ್ರೈ ಮಾಡಿದ್ರು. ಆಗ್ಲೂ ಕೂಡ ಭಾರತದ ಉತ್ತರ ಇದೇ ಆಗಿತ್ತು, ನಾವು ಬೇಕಾದಾಗ ನಿಮ್ಮ ಹತ್ರ ಬರ್ತೀವಿ, ನಮಗೆ ಅವಶ್ಯಕತೆ ಬಿದ್ದರೆ ನಿಮ್ಮ ಸಹಾಯವನ್ನ ಕೇಳ್ತೀವಿ, ಆದ್ರೆ ಈಗ ನಾವು ನೇರವಾಗಿಯೇ ಡೀಲ್ ಮಾಡ್ತೀವಿ ಅಂತ ಹೇಳಿ ಭಾರತ ಖಡಕ್ ಉತ್ತರ ಕೊಟ್ಟಿತ್ತು. ಪಾಕಿಸ್ತಾನ ಅಮೆರಿಕದ ಅಭಿವ್ಯಕ್ತಿಯನ್ನ ಬಳಸ್ತಾ ಇದೆ, ಪ್ರೆಸೆಂಟ್ ಮಾಡ್ತಾ ಇದೆ. ಪಾಕಿಸ್ತಾನದ ಸೇನಾ ಅಧ್ಯಕ್ಷ ಈ ಹುಚ್ಚ ಮುಲ್ಲಾ ಮುನೀರ್ ಏನಿದಾನಲ್ಲ, ತನ್ನ ಕನಸಿನ ಸೈನಿಕರನ್ನ ಕಳಿಸಿ ಪಹಲ್ಗಾಮ್ನಲ್ಲಿ ಹತ್ಯಾಕಾಂಡವನ್ನೇ ಸೃಷ್ಟಿ ಮಾಡ್ದ. ಆದ್ರೆ ಏನ್ ಅಚೀವ್ ಮಾಡ್ದ ಇವನು? ನಮ್ಮನ್ನ ಭಯಭೀತರನ್ನಾಗಿ ಮಾಡೋಕ್ ನೋಡ್ದ, ನಮ್ಮಲ್ಲಿ ಅಶಾಂತಿಯನ್ನ ಸೃಷ್ಟಿಸೋದಕ್ ನೋಡ್ದ. ಆದ್ರೆ ಏನಾಯ್ತು? ಕಳೆದ 30 ವರ್ಷಗಳಲ್ಲಿ ಇದೇ ಮೊದಲ ಬಾರಿಗೆ ಶ್ರೀನಗರದಲ್ಲಿ ಜಮ್ಮು ಕಾಶ್ಮೀರದಾದ್ಯಂತ ಜನ ಬೀದಿಗಿಳಿದು ಪ್ರತಿಭಟನೆಯನ್ನ ಮಾಡಿದ್ರು. ಯಾಕಾಗಿ ಪ್ರತಿಭಟನೆಯನ್ನ ಮಾಡಿದ್ರು ಅಂತ ಹೇಳಿದ್ರೆ, ಈ ಹಿಂಸಾಚಾರದ ವಿರುದ್ಧ, ಈ ಭಯೋತ್ಪಾದನೆ ವಿರುದ್ಧ, ಈ ಮಾರಣ ಹೋಮದ ವಿರುದ್ಧ ಪ್ರತಿಭಟನೆಯನ್ನ ಮಾಡಿದ್ರು. ಅವಾಗೆಲ್ಲ ಜಮ್ಮು ಕಾಶ್ಮೀರದ ಜನ ಏನ್ ಮಾಡ್ತಿದ್ರು ಅಂತ ಹೇಳಿದ್ರೆ, ಯಾವನೋ ಉಗ್ರ ಸತ್ತಾಗ ವಾನಿನೋ ಗಾನಿನೋ ಯಾವ ಫೆಲೋನೋ ಅನ್ ಗೊತ್ತಿಲ್ಲ, ಅವನ್ ಪರ ಜೈಕಾರ ಹಾಕೋದೇನು, ಕೂಗೋದೇನು, ಕಿರ್ಚಾಟ ಮಾಡೋದೇನು, ಈ ರೀತಿ ಮಾಡ್ತಿದ್ರು. ಆದ್ರೆ ಫಾರ್ ಅ ಚೇಂಜ್ ಅನಿರೀಕ್ಷಿತವಾದ ಪರಿಣಾಮ ಅಂದ್ರೆ ಈ ಬಾರಿ ಉಗ್ರರ ವಿರುದ್ಧ ಅಲ್ಲಿನ ಜನ ಬೀದಿಗಿಳಿದು ಪ್ರತಿಭಟನೆ ಮಾಡಿದ್ರು. ಎರಡನೇದಾಗಿ, ಇಡೀ ಜಗತ್ತಿನಲ್ಲಿ ಇವತ್ತು ಪಾಕಿಸ್ತಾನ ಐಸೋಲೇಟ್ ಆಗ್ಬಿಟ್ಟಿದೆ, ಏಕಾಂಗಿ ಆಗ್ಬಿಟ್ಟಿದೆ. ಯಾವುದೇ ಒಂದೇ ಒಂದು ದೇಶ ಕೂಡ ಪಾಕಿಸ್ತಾನದ ಪರ ನಿಂತಿಲ್ಲ. ಬೇರೆ ಎಲ್ಲ ದೇಶಗಳನ್ನ ಬಿಟ್ಟಾಕಿ ಅದರ father in law nation China ಕೂಡ ಅವ್ರ ಜೊತೆಗಿಲ್ಲ. ಬೈ the way, China ಇಸ್ಲಾಮನ್ನ ತುಂಬಾ ಪ್ರೀತಿ ಮಾಡುತ್ತೆ. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ, ಚೀನಾದಲ್ಲಿರುವ 10 ಲಕ್ಷ ಉಯಿಗರ್ ಮುಸ್ಲಿಮರನ್ನ ಜೈಲ್ನಲ್ಲಿಟ್ಟಿದೆ. ಇದರಲ್ಲೇ ಗೊತ್ತಾಗುತ್ತಲ್ಲ, ಚೀನಾಗೆ ಇಸ್ಲಾಂ ಮೇಲೆ ಯಾವುದೇ ಪ್ರೀತಿ ಇಲ್ಲ, ವಿಶೇಷವಾದ ಒಲವೂ ಕೂಡ ಇಲ್ಲ. ಇನ್ನು ಪಾಕಿಸ್ತಾನದ ಜೊತೆಗೆ ಸ್ನೇಹ ಇಟ್ಕೊಳ್ಳೋದಕ್ಕೆ ಪ್ರಮುಖವಾದ ಕಾರಣ ಯಾವುದೂ ಇಲ್ಲ, other than to trouble us. Wannabe Sultan Ottoman fellow, ಟರ್ಕಿಯಲ್ಲಿ ಏನ್ ಕುಳ್ತಿದ್ದಾನಲ್ಲ ಬಫೂನ್, ಆತನಿಗೆ ಅವನದ್ದೇ ಆದಂತಹ ಇಂಟರ್ನಲ್ ಪ್ರಾಬ್ಲಮ್ಗಳೇ ಬೇಜಾನಿವೆ. ಅವನ್ ಕೂಡ ತನ್ನ ಬಾಯಿನ ತೆರೆದಿಲ್ಲ. ಇದರ ಪರಿಣಾಮ ಏನು ಅಂತ ಹೇಳಿದ್ರೆ, ಪಾಕಿಸ್ತಾನ ನಿಮಿಷದಲ್ಲಿ, not in a day, not in hour, ನಿಮಿಷದಲ್ಲಿ ಐಸೋಲೇಟ್ ಆಗ್ತಾ ಇದೆ. ಇನ್ನು ಮೂರನೇ ಪರಿಣಾಮ, ಭಾರತದ ಎಲ್ಲಾ ರಾಜಕೀಯ ಪಕ್ಷಗಳು ಪ್ರಸ್ತುತ ಆಡಳಿತವನ್ನ ವಿರೋಧಿಸ್ತಿವೆ. ಭಾರತವನ್ನ ವಿರೋಧಿಸ್ತಿವೆ ಅಂತಲ್ಲ, ಮೋದಿನ ವಿರೋಧಿಸ್ತಿದ್ದಾರೆ. ಒಂದು ಕಡೆ ಮೋದಿ ತುಂಬಾನೇ ಪಾಪ್ಯುಲರ್ ಅನ್ನೋ ಒಂದು ಕಾರಣ ಇದ್ರೂ ಇರ್ಬೋದು, ಆದ್ರೆ ಇಂತಹ ಒಂದು ತುರ್ತು ಸಂದರ್ಭದಲ್ಲಿ ಎಲ್ಲಾ ಪಕ್ಷಗಳು ಕೂಡ ರಾಜಕೀಯ ಭೇದವನ್ನ ಮರೆತು ನಾವು ಪ್ರಧಾನಿ ಮೋದಿಗೆ ಬೆಂಬಲವನ್ನ ಕೊಡ್ತೀವಿ, ಒಗ್ಗಟ್ಟಾಗಿ ಭಯೋತ್ಪಾದನೆ ವಿರುದ್ಧ ನಾವು ಹೋರಾಡ್ತೀವಿ ಅಂತ ಹೇಳಿ ಒಂದು ಸ್ಟ್ರಾಂಗ್ ಮೆಸೇಜ್ ಅನ್ನ ಕೊಟ್ಟಿದ್ದಾರೆ. ಇದರಿಂದ ಪಾಪಿ ಪಾಕಿಸ್ತಾನ ಪತ್ರಗುಟ್ಟು ಹೋಗ್ಬಿಟ್ಟಿದೆ. ಮ್ಯಾಡ್ ಮುಲ್ಲಾ ಮುನೀರ್, ಇದೇ ರೀತಿ Deepak Vohra ಅವರು ಅವ್ರನ್ನ ಕರೆಯೋದು. ಈತ ಪಾಕಿಸ್ತಾನದ ಸೇನಾ ಅಧ್ಯಕ್ಷ ಅಂತ ತನ್ನಂತಾನೇನ್ ಕರ್ಕೊಳ್ತಾನಲ್ಲ, ಪ್ರಚೋದನೆ ಕೊಟ್ಟು ಭಾಷಣ ಮಾಡಿ ಈಗ ದೇಶ ಬಿಟ್ಟು ಓಡ್ ಹೋಗಿದ್ದಾನೆ, ತಲೆ ಮರೆಸ್ಕೊಂಡಿದ್ದಾನೆ ಅನ್ನೋ ಸುದ್ದಿ ಇದೆ. ಬೇರೆ ಬೇರೆ ಸೇನಾಧಿಕಾರಿಗಳು ಕೂಡ ತಮ್ಮ ಕುಟುಂಬದ ಸದಸ್ಯರನ್ನ ಬೇರೆ ಬೇರೆ ದೇಶಕ್ಕೆ ಕಳಿಸ್ಬಿಟ್ಟಿದ್ದಾರೆ ಅವ್ರನ್ನ ಸೇಫ್ ಗಾರ್ಡ್ ಮಾಡೋದಕ್ಕೆ. ಈಗ ಪಾಕಿಸ್ತಾನಕ್ಕೆ ಭಯ ಸ್ಟಾರ್ಟ್ ಆಗ್ಬಿಟ್ಟಿದೆ, ಎಲ್ಲಾದ್ರೂ ಭಾರತ ತಮ್ಮ ಮೇಲೆ ದಾಳಿ ಮಾಡುತ್ತೆ ಅನ್ನೋದು ಕನ್ಫರ್ಮ್ ಆಗ್ಬಿಟ್ಟಿದೆ. ಅದಕ್ಕೆ ಪತ್ರ ಹುಡ್ಕೊಂಡು ಹೋಗಿದೆ ಪಾಕಿಸ್ತಾನ. ಸೊ ಎಲ್ಲಾ ಕಾರಣಗಳಿಂದ ಪಾಕಿಸ್ತಾನ ಸಂಪೂರ್ಣವಾಗಿ ಐಸೋಲೇಟ್ ಆಗ್ಬಿಟ್ಟಿದೆ, ಏಕಾಂಗಿಯಾಗಿ ನಿಂತ್ಬಿಟ್ಟಿದೆ. ಪಾಕಿಸ್ತಾನಕ್ಕೆ ಯಾವುದೇ ಸ್ನೇಹ ರಾಷ್ಟ್ರ ಉಳಿದಿಲ್ಲ ಈಗ. ಸೌದಿ ಅರೇಬಿಯಾದ ರಾಜರು, ಅಲ್ಲಿನ ಪ್ರಧಾನಮಂತ್ರಿಗಳು ಅವರು ಕೂಡ ಹೇಳ್ತಾರೆ, ನಮ್ಗೇನಾದ್ರೂ ಪಾಕಿಸ್ತಾನದ ಕಡೆಯಿಂದ, ಸರ್ಕಾರದ ಕಡೆಯಿಂದಾಗ್ಲಿ, ನಾಯಕರ ಕಡೆಯಿಂದಾಗ್ಲಿ, ಸೇನೆಯ ಕಡೆಯಿಂದಾಗ್ಲಿ ಯಾವುದೇ ಕರೆ ಬಂದ್ರೆ ನಾವು ಸ್ವೀಕರಿಸೋದಿಲ್ಲ, ರೆಸ್ಪಾಂಡ್ ಮಾಡೋದಿಲ್ಲ. ಯಾಕಂದ್ರೆ ಅವ್ರು ಬಂದ್ ಬಂದ್ ನಮ್ಮ ಹತ್ರ ಹಣಕ್ಕೆ ಬೇಡಿಕೆ ಇಡ್ತಾರೆ ಅಂತ ಹೇಳಿ. ಈ ಮೂಲಕ ಪಾಕಿಸ್ತಾನದ ಪ್ರಧಾನಿ ಇಡೀ ಜಗತ್ತಿನ ಮುಂದೆ ನಗೆ ಪಾಟಲಿಗೆ ಈಡಾಗಿದ್ದಾರೆ. ಈಗ ನಾವು ನೋಡ್ತಿರೋದೇನಪ್ಪಾ ಅಂತ ಹೇಳಿದ್ರೆ ಪಾಕಿಸ್ತಾನದ ಸಂಪೂರ್ಣ ಪ್ರತ್ಯೇಕತೆ ಹಾಗೂ ಹುಚ್ಚು ರಾಷ್ಟ್ರದ ಸಂಭಾವ್ಯ ವಿಭಜನೆ. ಈ ಪಾಕಿಸ್ತಾನಿಗಳು ಸಚಿವರಿಂದ ಹಿಡಿದು ಅಲ್ಲಿನ ಪ್ರಜೆಗಳೆಲ್ಲ ಬಾಯಿಗೆ ಬಂದಾಗ ಮಾತಾಡ್ತಾರಲ್ಲ, ನಾವು ಅದನ್ನ ಮಾಡ್ಬಿಡ್ತೀವಿ, ಇದನ್ನ ಮಾಡ್ಬಿಡ್ತೀವಿ, ಬಾಂಬ್ ಹಾಕ್ತೀವಿ, ನ್ಯೂಕ್ಲಿಯರ್ ವೆಪನ್ ಯೂಸ್ ಮಾಡ್ತೀವಿ ಅಂತ ಹೇಳಿ, ಇವರೆಲ್ಲರೂ ಕೂಡ ಟುಸ್ಪಟಾಕಿ ಬಾಯಲ್ಲಿ ಹೇಳೋದಷ್ಟೇ. ಇವುಗಳನ್ನ ಮಾಡೋದಕ್ಕೆ ಇವ್ರು ಯಾರೂ ಕೂಡ ಸಮರ್ಥರಲ್ಲ. Deepak Vohra ಅವರು ತಮ್ಮ ಮಾತಿನಲ್ಲಿ ಒಂದು ಒಳ್ಳೆ ಲೈನ್ ಹೇಳ್ತಾರೆ. ಏನಪ್ಪಾ ಅಂತ ಹೇಳಿದ್ರೆ, ಪಾಕಿಸ್ತಾನ ಅನ್ನೋ ದೇಶ ಇದೆಯಲ್ಲ, ಅದು ಈ ಭೂಮಿಗೆನೆ ಯೂಸ್ಲೆಸ್ ಕಂಟ್ರಿ, ಭೂಮಿಗೆನೆ ಭಾರವಾದ ದೇಶ, ಇದರಿಂದ ಭೂಮಿಗೆ ಯಾವುದೇ ರೀತಿ ಪ್ರಯೋಜನ ಇಲ್ಲ ಅಂತ. ಪಾಕಿಸ್ತಾನ ಸಂಪೂರ್ಣ ಗುಲಾಮ ದೇಶ, ಪೂರ್ವದ ಗುಲಾಮ, ಪಶ್ಚಿಮದ ಗುಲಾಮ, ಇರೋ ಬರೋ ದೇಶಗಳ ಗುಲಾಮ. ಈ ದಟ್ಟ ದರಿದ್ರ ದೇಶಕ್ಕೆ ಪಾಕಿಸ್ತಾನಕ್ಕೆ ಯಾವುದೇ ಭವಿಷ್ಯ ಇಲ್ಲ. Do I see any changes? Nothing. ನರಕದಲ್ಲೂ ಕೂಡ ಇವ್ರಿಗೆ ಜಾಗ ಸಿಗಲ್ಲ. ಮೂರ್ಖರ ಈಗಿನ ಮನಸ್ಥಿತಿ ಏನಾದ್ರೂ ಬದಲಾಗುತ್ತೆ ಅಂತ ನೀವೇನಾದ್ರೂ ಅಂದ್ಕೊಂಡಿದ್ರೆ ಅದು ನಿಮ್ಮ ತಪ್ಪು ಕಲ್ಪನೆ. ಈ ದೇಶವನ್ನ ಯಾವ ರೀತಿ ಹ್ಯಾಂಡಲ್ ಮಾಡಬೇಕು ಹಾಗೆ ಹ್ಯಾಂಡಲ್ ಮಾಡಬೇಕು. ಈಗ ಮೋದಿ ಸರ್ಕಾರ ಅವರನ್ನ ಯಾವ ರೀತಿ ಹ್ಯಾಂಡಲ್ ಮಾಡ್ತಿದ್ಯೋ ಇದೇ ಸರಿಯಾದ ವಿಧಾನ. ಅವರನ್ನ ಭಯದಲ್ಲಿಡಬೇಕು, ನಾರ್ಮಲ್ ಆಗಿ ಅವ್ರನ್ನ ಜೀವನವನ್ನ ನಡ್ಸೋದಕ್ಕೆ ಅವ್ರಿಗೆ ಬಿಡಬಾರ್ದು. ನಮ್ಮ ಸೈನ್ಯ ಈ ದೇಶನ ಹೊಸ್ಕಾಕ್ಬಿಡುತ್ತೆ, ಅವರು ಇದೆಲ್ಲವನ್ನ ನೋಡ್ಕೊಳ್ತಾರೆ. ಕೋಟ್ಯಾಂತರ ಭಾರತೀಯರಿಗೆ ಒಂದು ವಿಚಾರವನ್ನ ತಿಳಿದುಕೊಳ್ಳುವಂತಹ ಕುತೂಹಲ ಇದೆ. ಅದೇನಪ್ಪಾ ಅಂತ ಹೇಳಿದ್ರೆ, ನಾವು ಸಿಂಧು ನದಿಯನ್ನ ಪಾಕಿಸ್ತಾನಕ್ಕೆ ಹೇಗೆ ಬಿಡದೆ ಇರಬಹುದು ಅಂತ ಹೇಳಿ. ಇದಕ್ಕೂ ಕೂಡ Deepak Vohra ಅವರು ಒಂದು ಸೂಪರ್ ಸೊಲ್ಯೂಷನ್ ಅನ್ನು ಕೊಟ್ಟಿದ್ದಾರೆ. ತುಂಬಾ ದಿನಗಳೇನು ಬೇಕಾಗಿಲ್ಲ ಇದಕ್ಕೆ, ಸಿಂಧು ನದಿನ ನಾವು ಸ್ಟಾಪ್ ಮಾಡೋದಕ್ಕೆ ಅಂತ. ಸಿಂಧುವಿನ ನೀರನ್ನ ಪಾಕಿಸ್ತಾನಕ್ಕೆ ಹರಿದೇ ಇರೋ ಹಾಗೆ ಮಾಡೋದು ಹೇಗೆ ಅಂದ್ರೆ, ಈ ಸಿಸ್ಟಮ್ಗೆ ಇಂಟರ್ವೆಸ್ಟ್ ಟ್ರಾನ್ಸ್ಫರ್ ಅಂತ ಕರೀತಾರೆ. ಇದರಲ್ಲಿ ಸುರಂಗಗಳನ್ನ ನಿರ್ಮಾಣ ಮಾಡಲಾಗಿದೆ, ಕಾಲುವೆಗಳನ್ನ ನಿರ್ಮಿಸಲಾಗಿದೆ, ಕಾಪರ್ ಡ್ಯಾಮ್ ಬರುತ್ತೆ, ನೀರು ತನ್ನದೇ ಆದ ಹರಿವಿನ ಮಾರ್ಗಗಳನ್ನ ಕಂಡುಕೊಳ್ಳುತ್ತೆ. ಇವೆಲ್ಲದಕ್ಕೂ ಕೂಡ ತುಂಬಾ ಸಮಯ ಹಿಡಿಯಲ್ಲ. ಪಾಕಿಸ್ತಾನದ ಪ್ರಜೆಗಳೇನಾದ್ರೂ ಕೇಳಿಸ್ಕೊಳ್ತಿದ್ರೆ ಒಂದು ಮಾತಿದೆ, ನೀವೇನಾದ್ರೂ ಚೆನ್ನಾಗಿ ಬದುಕಬೇಕು ಅಂತ ಇದ್ರೆ ನಿಮ್ಮ ಸೇನೆಯನ್ನ ಕಿತ್ತು ಬಿಸಾಕಿ ಅರೇಬಿಯನ್ ಸಮುದ್ರಕ್ಕೆ ಸೇರಿ. ಈ ವಿಷಪೂರಿತ ಸೇನೆ ಇಲ್ಲದೆ ನೀವು ಒಳ್ಳೆಯವರಾಗ್ತೀರ. ನಮ್ಮ ದೇಶಕ್ಕೆ ನಿಮ್ಮ ದೇಶದ ಒಂದಿಂಚು ಜಾಗನೂ ಬೇಕಾಗಿಲ್ಲ. ನಮಗೆ ನಿಮ್ಮ ಭೂಮಿ ಮೇಲೆ ಎಳ್ಳಷ್ಟು ಆಸಕ್ತಿನೂ ಇಲ್ಲ, ಹೆಮ್ಮೆನೂ ಇಲ್ಲ. ನಾವು ಅಭಿವೃದ್ಧಿಯ ಪಥದತ್ತ ಸಾಗ್ತಾ ಇದ್ದೀವಿ, ನಾವು ಅದರಿಂದ ವಿಮುಖರಾಗೋದಿಲ್ಲ. Good luck, it's your choice. ಇದು Deepak Vohra ಅವರು ಪಾಕಿಸ್ತಾನದ ಬಗ್ಗೆ ನುಡಿದಂತಹ ಸ್ಫೋಟಕ ಭವಿಷ್ಯ. ಕಂಪ್ಲೀಟ್ಲಿ ಸೈಡ್ಲೈನ್ ಆಗ್ತಾ ಇದೆ ಶತ್ರು ದೇಶ ಪಾಕಿಸ್ತಾನ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ Hosadigantha digital ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.